Prega News brand ambassador Kajal Agarwal ಅವರಿಂದ ದಕ್ಷಿಣ ಭಾರತದ ಮಾರುಕಟ್ಟೆಗೆ Expert Pregnancy Care Solution Partner June 2ರಂದು ಬಿಡುಗಡೆಯಾಗಿದೆ. ಭಾರತದಲ್ಲಿ ಮುಂಚೂಣಿಯಲ್ಲಿರುವ ಮ್ಯಾನ್ಕೈಂಡ್ ಫಾರ್ಮಾದ ಗರ್ಭಧಾರಣೆ ಪತ್ತೆ ಕಾರ್ಡ್ ಪ್ರೆಗಾ ನ್ಯೂಸ್ನ brand Ambassador Kajal Agarwal ಅವರು ಎಕ್ಸ್ಪರ್ಟ್ ಪ್ರೆಗ್ನೆನ್ಸಿ ಕೇರ್ ಸೊಲ್ಯೂಷನ್ ಶ್ರೇಣಿಯನ್ನು ದಕ್ಷಿಣ ಭಾರತದ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದರು. ಈ ಕಾರ್ಡ್ ಭಾರತದ ಮಾರುಕಟ್ಟೆಯಲ್ಲಿ ಶೇಕಡ 85ರಷ್ಟು ಪಾಲನ್ನು ಹೊಂದಿದ್ದು, ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ದಕ್ಷಿಣ ಭಾರತದಲ್ಲಿ ತನ್ನ ವ್ಯವಹಾರವನ್ನು ವಿಸ್ತರಣೆ ಮಾಡುವ ಗುರಿಯನ್ನು ಹೊಂದಿರುವ ಬ್ರ್ಯಾಂಡ್, ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಅಗತ್ಯವಾಗಿ ಬೇಕಾಗಿರುವ ಉತ್ಪನ್ನಗಳನ್ನು ಪೂರೈಸುವ ಪ್ರಮಾಣವನ್ನು ಹೆಚ್ಚಿಸಲು ಯೋಜನೆಗಳನ್ನು ರೂಪಿಸಿದೆ. ಕಳೆದ 3 ವರ್ಷಗಳಿಂದ ದಕ್ಷಿಣ ಭಾರತದ ಮಾರುಕಟ್ಟೆ ವೃದ್ಧಿಗೆ ಆದ್ಯತೆ ನೀಡುತ್ತಾ ಬಂದಿರುವ ಬ್ರ್ಯಾಂಡ್, ಕರ್ನಾಟಕ ಸೇರಿದಂತೆ ಇನ್ನಿತರ ರಾಜ್ಯಗಳಲ್ಲಿ ಶೇಕಡ 65ರಿಂದ ಶೇಕಡ 85ಕ್ಕೆ ಹೆಚ್ಚಳಗೊಂಡಿದೆ. ಹೊಸ ಶ್ರೇಣಿಯ ಉತ್ಪನ್ನಗಳ ಬಿಡುಗಡೆ ಸಂದರ್ಭದಲ್ಲಿ ಮಾತನಾಡಿದ Kajal Agarwal, ತಾಯಿ ಮತ್ತು ಮಗುವಿನ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡುವ ನಿಟ್ಟಿನಲ್ಲಿ ಆರಂಭಿಕ ಗರ್ಭಧಾರಣೆಯ ಪತ್ತೆಯು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ ಎಂದರು. ಅತ್ಯಂತ ನಿಖರ ಫಲಿತಾಂಶಗಳನ್ನು ನೀಡುವಲ್ಲಿ prega news ಹೆಸರುವಾಸಿಯಾಗಿದೆ ಮತ್ತು ಉತ್ಪನ್ನಗಳ ವಿಸ್ತರಣೆಯೊಂದಿಗೆ ಬ್ರ್ಯಾಂಡ್ ಸಮಗ್ರವಾದ ಪುನರುತ್ಪಾದನಾ ಶ್ರೇಣಿಯನ್ನು ಕೂಡ ಒದಗಿಸುತ್ತದೆ. ಮಾರುಕಟ್ಟೆಯಲ್ಲಿ ಹಲವು ವಿಧದ ಯಾವುದೇ ಬ್ರ್ಯಾಂಡ್ ಇಲ್ಲದ ಉತ್ಪನ್ನಗಳು ಸಿಗುತ್ತಿವೆ. ಆದರೆ ಇವುಗಳಾವುವೂ ನಿಖರತೆ ಮತ್ತು ವಿಶ್ವಾಸಾರ್ಹತೆಯ ಫಲಿತಾಂಶಗಳನ್ನು ನೀಡುವುದಿಲ್ಲ ಎಂದು ಹೇಳಿದರು. ಈ ಬ್ರ್ಯಾಂಡ್ನ Expert Pregnancy Care Solution Partner ಮೂರು ವಿಧದ ಗರ್ಭಾವಸ್ಥೆಯ ಹಂತಗಳಲ್ಲಿ ಬರುತ್ತದೆ. ಇದು ಒಟ್ಟು ಆರು ಉತ್ಪನ್ನಗಳನ್ನು ಒಳಗೊಂಡಿದೆ. ಮೊದಲನೆಯದಾಗಿ ಓವಾ ನ್ಯೂಸ್ ಓವಲೇಷನ್ ಡಿಟೆಕ್ಷನ್ ಕಿಟ್. ಇದು ಗರ್ಭ ಧರಿಸುವ ಅತ್ಯಂತ ಐದು ಫಲವತ್ತಾದ ದಿನಗಳನ್ನು ಗುರುತು ಮಾಡುತ್ತದೆ. ಗರ್ಭಾವಸ್ಥೆ ಅಥವಾ ಪ್ರಸವ ಪೂರ್ವ ಹಂತದಲ್ಲಿ prega news ಮತ್ತು prega news ಅಡ್ವಾನ್ಸ್. ಇದು ಅಡೆತಡೆ ರಹಿತ ಗರ್ಭಧಾರಣೆ ಪರೀಕ್ಷೆ ಕಿಟ್ ಆಗಿದೆ. ಹೆಬ್ಬೆರಳಿನ ಹಿಡಿತದೊಂದಿಗೆ ಸುಲಭವಾಗಿ ಬಳಕೆ ಮಾಡಿ ಕಂಟೈನರ್ಗಳು ಅಥವಾ ಡ್ರಾಪರ್ಗಳನ್ನು ತೆಗೆದುಹಾಕಲು ನೆರವಾಗುತ್ತೆ. ಒಂದೇ ಪರೀಕ್ಷೆಯಲ್ಲಿ ತ್ವರಿತವಾಗಿ ಗರ್ಭಧಾರಣೆಯ ಪರೀಕ್ಷೆಗಳನ್ನು ನಡೆಸುವುದನ್ನು ಸಾಧ್ಯವಾಗಿಸುತ್ತೆ. ಮೂರನೆಯದಾಗಿ Prega Happy Anti Stretch Mark Cream. ಇದು ಪ್ರಸವ ಪೂರ್ವ ಮತ್ತು ಗರ್ಭಧಾರಣೆ ನಂತರದ ಹಂತಗಳಲ್ಲಿ ಸ್ಟ್ರೆಚ್ ಮಾರ್ಕ್ಸ್ಗಳು ಮತ್ತು ತುರಿಕೆಯನ್ನು ಕಡಿಮೆ ಮಾಡುತ್ತೆ. ಹಾಗೂ ಇದೇ ಕಾರ್ಯಕ್ರಮದಲ್ಲಿ ಪ್ರಖ್ಯಾತ ನಟಿಯರಾದ Meghana raj, ಲಾಸ್ಯ ಮಂಜುನಾಥ್, ಅಂಜಲಿ ಟೋರಾ, ನಿಶಾ ಅಗರ್ವಾಲ್, ಸುಜಾತ ಶಿವಕುಮಾರ್, Sanjana galrani, ಕೀರ್ತಿ ಜೈ ಧನುಷಾನಂದ್ ಸೇರಿದಂತೆ 70ಕ್ಕೂ ಹೆಚ್ಚು ಪ್ರಭಾವಶಾಲಿ ತಾಯಂದಿರು ಪಾಲ್ಗೊಂಡಿದ್ದರು. ಇವರುಗಳು ಚೆನ್ನೈ, ಬೆಂಗಳೂರು, ಹೈದರಾಬಾದ್ ಮತ್ತು ಕರ್ನಾಟಕ ಪ್ರಮುಖ ಪ್ರಾದೇಶಿಕ ಮಾರುಕಟ್ಟೆಗಳಲ್ಲಿ ತಮ್ಮದೇ ಆದ ಸದೃಢ ಪ್ರಭಾವವನ್ನು ಹೊಂದಿದ್ದಾರೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಇವರು ಪ್ರಖ್ಯಾತ ನಟಿಯರು ಕೂಡ ಹೌದು. ಇದೇ ಕಾರ್ಯಕ್ರಮದಲ್ಲಿ ಮಾತನಾಡಿದ Meghana raj ಹೀಗೆ ಹೇಳಿದರು.
ಪ್ರತಿಯೊಂದು ಹೆಣ್ಮಗುವಿನ ಜೀವನದಲ್ಲಿ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಅಥವಾ ಒಂದು ಮೇಜರ್ ಏನಂತೀರ, ಅವರ ನೆಕ್ಸ್ಟ್ ಫ್ಯೂಚರ್ ಡಿಫೈನಿಂಗ್ ಪಾಯಿಂಟ್ ಬಂದು ಪ್ರೆಗ್ನೆನ್ಸಿಗೆ ಗೊತ್ತಾದಾಗ. ಸೊ prega news ಅವರ ಇವೆಂಟ್ ಇವತ್ತು ಭಾಳನೇ ಚೆನ್ನಾಗಿ ನಡೀತಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಅವರ ಹೊಸ ಹೊಸ ಏನಂತೀರ ಪ್ರೀನೇಟಲ್ ಮತ್ತು ಪೋಸ್ಟ್ ನೇಟಲ್ ಪ್ರೆಗ್ನೆನ್ಸಿ ಕಿಟ್ಸ್ನ ಅವ್ರು ಏನು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋವಂಥ ಒಂದು ಅವಕಾಶ ಸಿಕ್ತು. So it's a beautiful event.
ಎಲ್ಲ ಮದರ್ಸ್ಗೆ.
Well, I think ಮದರ್ಸ್ಗೆ ಆ್ಯಕ್ಚುಲಿ ತಾಯಿಂದಿರಿಗೆ ಏನು ಹೇಳಬಾರ್ದು, ತಾಯಿಂದಿರು ಹೇಳಿದ್ನ ಮಕ್ಳು ಕೇಳಬೇಕು. And being a fellow mother, ಅವರಿಗೆ I think ಅವರಿಗೆ ಅವರ ಒಂದು ಮಗುವಿನ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. So I think being a fellow mother, ನಾನು ಅವ್ರಿಗೆ ಯಾವತ್ತೂ ಯಾವ ಅನ್ಸಾಲಿಸಿಟೆಡ್ ಅಡ್ವೈಸಸ್ ಕೊಡಲ್ಲ. I would just say enjoy motherhood ಅಷ್ಟೇ.
As a mother, you tell about your
ನಾನೇನು ಹೇಳೋದು, ನೀವೇ ಹೇಳಬೇಕು.
ನಿಮ್ಗೆ ಹೆಂಗೆ ಪ್ರೌಡ್ ಅನ್ಸುತ್ತೆ?
ಪ್ರೈಡ್ಗಿಂತ I think ಆ ಒಂದು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. Being a mom, motherhood ಏನು ಅಂದರೆ ಅದಕ್ಕೊಂದು ಡೆಫಿನಿಷನ್ನೇ ಇಲ್ಲ. It's one of the most wonderful job in the world ಅಂತ ಹೇಳ್ಬೋದು. ಸೊ ನೀವು ಸಿನಿಮಾ ಮಾಡ್ತಿಲ್ಲ, ನೀವು ನೆಕ್ಸ್ಟ್ ಏನು ಮಾಡ್ತಿದ್ದೀರಾ ಅಂದರೆ, I am very happy being a mother and this is a God sent job ನನಗೆ. So
Thank you.
thank you.
ಪ್ರಾದೇಶಿಕ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ Kajal Agarwal ಅವರು ಮಾತನಾಡಿ, ತಾಯ್ತನ ಎಂಬುದು ಜೀವನದ ಒಂದು ಸುಂದರವಾದ ಪ್ರಯಾಣವಾಗಿದೆ. ನೀವು ಗರ್ಭವತಿ ಆದಾಗ ಆ ಪ್ರಯಾಣದ ಸುಂದರ ಅನುಭವ ಮತ್ತು ಸಂತಸ ಇಮ್ಮಡಿಯಾಗುತ್ತೆ. ಈ ಹಂತದಲ್ಲಿ ಮಹಿಳೆಯರು ಒಂದು ನಿಖರವಾದ ಗರ್ಭಧಾರಣೆ ಪತ್ತೆ ಪರಿಕರದ ಮೇಲೆ ವಿಶ್ವಾಸ ಇಡಬೇಕಾಗುತ್ತೆ. ಕಳೆದ ಹಲವಾರು ದಶಕಗಳಿಂದ prega news ಭಾರತದ ಅತ್ಯಂತ ವಿಶ್ವಾಸಾರ್ಹವಾದ ಗರ್ಭಧಾರಣೆ ಪತ್ತೆ ಕಿಟ್ಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಇಂತಹ ಬ್ರ್ಯಾಂಡನ್ನು ರೆಪ್ರೆಸೆಂಟ್ ಮಾಡುತ್ತಿರುವುದಕ್ಕೆ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದು ಹೇಳಿದರು.
Overwhelming surge of emotions where I would get really angry for no reason. I would get really irritable for no reason. I would also feel very overwhelmed with love, where I had this entire nesting phase during my pregnancy.
ಈ ಬ್ರ್ಯಾಂಡ್ ಒಂದು ಮೈಲಿಗಲ್ಲು ಸ್ಥಾಪನೆ ಮಾಡಲು ಸಾಧ್ಯವಾಗಿದೆ ಮತ್ತು ಹೊಸ ಶ್ರೇಣಿಯ ಉತ್ಪನ್ನಗಳನ್ನು ತಾಯಿಯಾಗುವ ಪ್ರಯಾಣದುದ್ದಕ್ಕೂ ಮಹಿಳೆಯರನ್ನು ಸಬಲರನ್ನಾಗಿ ಮಾಡುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲಾಗಿದೆ. prega news ಗರ್ಭಿಣಿಯಾಗಲು ಪ್ರಯತ್ನಿಸುತ್ತಿರುವ ಮಹಿಳೆಯರಿಗೆ ಗೋ ಟು ಬ್ರ್ಯಾಂಡ್ ಆಗಿ ವಿಕಸನಗೊಳಿಸಿದೆ. ಈ ಮೂಲಕ ಪ್ರತಿ ಹಂತದಲ್ಲೂ ಅವರಿಗೆ ವಿಶ್ವಾಸವನ್ನು ತುಂಬುವ ಕೆಲಸ ಮಾಡುತ್ತೆ ಎಂದು ಹೇಳಿದರು.
What we believe in, and of course we have babies who we love very much, but work is work. And we prioritize work and we prioritize ourselves. And that's extremely important.